ವಿಶೇಷವಾಗಿ ಏನಾಗಿದೆ ಅಂದ್ರೆ ಎಲ್ಲ ಕಡೆನೂ ರಾಯರ ಆರಾಧನೆ ನಡೀತಾ ಉಂಟು, ಅದು ದೊಡ್ಡ ವಿಷಯ ಅಲ್ಲ. ಆದ್ರೆ ನಮ್ಮ ಚನ್ನಪಟ್ಟಣ ವಿಶೇಷತೆ ಏನಪ್ಪಾ ಅಂದ್ರೆ ಈ ಮೂರು ದಿನಗಳಲ್ಲಿ ಕನಿಷ್ಠ ಒಂದು ಹತ್ತು ಸಾವಿರ ಜನಕ್ಕೆ ನಾವು ಊಟ ಉಪಚಾರ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಊಟೋಪಚಾರ ವ್ಯವಸ್ಥೆ ನಾವು ಮಾಡಬೇಕಾದ್ರೆ ನಮ್ಮಲ್ಲೇ ಸಹಿತನೂ ಸುಮಾರು ಜನ ಬಂದು ಬಡಿಸುವಂತ ವ್ಯವಸ್ಥೆ ಇದೆ. ಹಾಗಾಗಿ ನಮ್ಮಲ್ಲಿರುವಂತ ಎಲ್ಲ ನಮ್ಮ ವ್ಯಕ್ತಿಗಳಾಗಿರ್ಬೋದು, ಮೂರು ದಿನ ಅವರೆಲ್ಲ ಕೆಲಸಕ್ಕೂ ರಜೆ ಹಾಕಿ ಈ ಹತ್ತು ಸಾವಿರ ಜನಕ್ಕೂ ಬಡಿಸುವಂತ ಕಾರ್ಯಕ್ರಮ ಮಾಡ್ತಾರೆ ಮೊದಲನೇದಾಗಿ. ಎರಡನೇದಾಗಿ ದಿನೇ ದಿನೇ ನಮ್ಮ ಮಠದಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ? ರಾಯರುಗಳು ಪವಾಡ ತೋರಿಸ್ತಾ ಇದ್ದಾರೆ. ಕಣ್ಣಿಲ್ಲದವರಿಗೆ ಕಣ್ಣು ಬರಿಸ್ತಾರೆ. ಇದೇ ಚನ್ನಪಟ್ಟಣದಲ್ಲಿ ನಾನು ಹೇಳ್ತಾ ಇರೋದು, ಬೇರೆ ಕಡೆ ಎಲ್ಲ. ಯಾರಿಗೋ ಚರ್ಮ ರೋಗ ಇದೆ, ಅದು ಕಮ್ಮಿ ಆಗಿದೆ. ಇನ್ನೊಬ್ರು ಯಾರಿಗೋ ನಡೆಯಕ್ ಆಗ್ತಾ ಇಲ್ಲ, ನಡೆಯುವಂತ ಒಂದು ವ್ಯವಸ್ಥೆಗೆ ಬಂದಿರ್ತಾರೆ. ಈ ರೀತಿ ಹತ್ತು ಹಲವಾರು ಪವಾಡಗಳನ್ನ ತೋರಿಸ್ತಾ ಇರುವಂತ ರಾಯರು ಇಲ್ಲಿ ಕೂತಿರೋದ್ರಿಂದ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದು ಗಮನಾರ್ಹ ವಿಷಯವಾಗಿರ್ತದೆ. ಇದನ್ನ ಮನಗಂಡು ನಾವು ಈ ವರ್ಷ ಇನ್ನೂ ಹೆಚ್ಚಿನ ಭಕ್ತಾದಿಗಳಿಗೆ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಹಾಗಾಗಿ ಚನ್ನಪಟ್ಟಣ ತಾಲೂಕು ಪ್ರತಿಯೊಬ್ಬ ಜನತೆಗೆ ತಮ್ಮ ಪ್ರೆಸ್ ಮುಖಾಂತರ ತಿಳಿಸುವುದು ಏನಪ್ಪಾ ಅಂದ್ರೆ, ತಾವೆಲ್ಲರೂ ಬರಬೇಕು, ರಾಯರ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತ ತಮ್ಮೆಲ್ಲರಿಗೂ ನಾವು ಮಠದ ಪರವಾಗಿ ಆಹ್ವಾನ ಕೊಡ್ತಾ ಇದ್ದೀವಿ.
ಶ್ರೀ ರಾಘವೇಂದ್ರ ಗುರುಗಳ ಬೃಂದಾವನ ಸಮಿತಿಯ ಮತ್ತು ಎಲ್ಲ ಭಕ್ತ ಸಮೂಹದ ಆಶ್ರಯದಲ್ಲಿ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಆ ಒಂದು ಆರಾಧನಾ ಮಹೋತ್ಸವಕ್ಕೆ ತಮ್ಮೆಲ್ಲರನ್ನು ಆಹ್ವಾನ ಮಾಡುತ್ತಾ ಈ ಒಂದು ಕಾರ್ಯಕ್ರಮದ ವಿವರವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವವಾಗಿದ್ದು, ಬೆಳಗ್ಗೆ ವಿಶೇಷ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರದೊಂದಿಗೆ ಅನ್ನದಾನ ಸಂತರ್ಪಣೆಗಳನ್ನು ಸಹ ನಾವು ಏರ್ಪಾಟು ಮಾಡಿದ್ದೇವೆ. ಮತ್ತು ಸಾರ್ವಜನಿಕರ ಉದ್ದೇಶ ಪೂರ್ವ ಉದ್ದೇಶದಿಂದ ಸಾರ್ವಜನಿಕರಿಗೆ ಅನುಕೂಲವಾಗುವ ವ್ಯವಸ್ಥೆಯನ್ನು ನಾವು ಆಗಲೇ ಮಾಡಿಕೊಂಡಿದ್ದು, ತಮ್ಮೆಲ್ಲರನ್ನೂ ಈ ಮೂಲಕವಾಗಿ ಆಹ್ವಾನ ಮಾಡ್ತಾ ಇದ್ದೇವೆ. ಮತ್ತು ಸಾರ್ವಜನಿಕರ ಜನಸೇವೆಯೇ ಜನಾರ್ದನನ ಸೇವೆ ಎಂಬತಕ್ಕಂಥ ಶೀರ್ಷಿಕೆಯನ್ನು ನಾವು ನಂಬಿ ಈಗಾಗಲೇ ಹಲವಾರು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಮುಂದೂ ಸಹ ಇದನ್ನು ಮುಂದುವರಿಸಿಕೊಂಡು ಹೋಗುವ ಆಸಕ್ತಿ ಹೊಂದಿದ್ದು, ಇದಕ್ಕೆ ತಮ್ ತಮ್ಮೆಲ್ಲರ ಸಂಪೂರ್ಣ ಬೆಂಬಲವನ್ನು ನಾವು ಕೇಳ್ತಾ ಇದ್ದೇವೆ.